ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬಡತನ ರೇಖೆಗಿಂತ ಕೆಳಗಿರುವ bpl ಕಾರ್ಡ್ ಹೊಂದಿರುವ ಜನರಿಗೆ ರೇಷನ್ ಅನ್ನು ನೀಡಲಾಗುತ್ತಿತ್ತು ಪ್ರತಿ ತಿಂಗಳಿಗೊಮ್ಮೆ. ಈಗ ಮತ್ತೆ ಆ ರೇಷನ್ನಲ್ಲಿ ಬದಲಾವಣೆ ಮಾಡಿದೆ ಕೇಂದ್ರ ಸರ್ಕಾರ. ಹೌದು, ಅದೇನೆಂದರೆ ಬಡವರಿಗೆ ಕೇಂದ್ರ ಸರ್ಕಾರದಿಂದ ಅಕ್ಕಿ ಜೊತೆ ಒಂಬತ್ತು ದಿನಸಿಗಳು ನೀಡಲಾಗುತ್ತದೆ ಇನ್ನು ಮುಂದೆ. ಹೌದು, ಅದೇನೆಂದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಡತನ ರೇಖೆಗಿಂತ ಕೆಳಗಿರುವಂತಹ ಪಡಿತರ ಚೀಟಿದಾರರಿಗೆ, ಅಂದರೆ ರೇಷನ್ ಕಾರ್ಡ್ದಾರರಿಗೆ, ಫಲಾನುಭವಿಗಳಿಗೆ ಆಹಾರ ಭದ್ರತೆಗಾಗಿ ಉಚಿತವಾಗಿ ರೇಷನ್ ಕಾರ್ಡ್ ಜೊತೆಗೆ ಒಂಬತ್ತು ವಸ್ತುಗಳನ್ನು ನೀಡಲಾಗುವುದು ಎಂದು ಈಗಾಗಲೇ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ. ಹೌದು, ಈಗ ಭಾರತವು ತಮ್ಮ ಯೋಜನೆಯಲ್ಲಿ ಪ್ರಮುಖ ಬದಲಾವಣೆಗಳನ್ನು ಮಾಡಲು ಹೊರಟೇ ನಿಂತಿದೆ. ಹೌದು, ಕೇಂದ್ರ ಸರ್ಕಾರದಿಂದ ಈ ಬದಲಾವಣೆಯಾಗುತ್ತಿರುವುದು. ಈ ಹಿಂದೆ ಕೇಂದ್ರವು ಪಡಿತರ ಚೀಟಿದಾರರಿಗೆ ಉಚಿತವಾಗಿ ಅಕ್ಕಿ ನೀಡಲಾಗುತ್ತಿತ್ತು. ಆದರೆ ಇದೀಗ ಅಕ್ಕಿಯ ಜೊತೆಗೆ ಒಂಬತ್ತು ಅಗತ್ಯ ವಸ್ತುಗಳನ್ನು ನೀಡಲು ಸರ್ಕಾರ ಈಗಾಗಲೇ ನಿರ್ಧರಿಸಿದೆ. ಈ ಉಚಿತ ಒಂಬತ್ತು ವಸ್ತುಗಳನ್ನು, ಅಗತ್ಯ ವಸ್ತುಗಳನ್ನು ಅಕ್ಕಿಯ ಜೊತೆಗೆ ನೀಡುತ್ತಾರಾ ಅಥವಾ ಅಕ್ಕಿ ನೀಡುವುದನ್ನು ಮುಕ್ತಾಯ ಮಾಡಿ ಈ ಒಂಬತ್ತು ಅಗತ್ಯ ವಸ್ತುಗಳನ್ನು ಕೇಂದ್ರ ಸರ್ಕಾರ ನೀಡುತ್ತಾ ಎನ್ನುವುದೇ ಈಗ ಕಾತರದ ಚಿಂತೆಯಾಗಿದೆ. ಭಾರತ ಸರ್ಕಾರದಿಂದ ಉಚಿತ ಪಡಿತರ ಯೋಜನೆಯಡಿ ದೇಶದಲ್ಲಿರುವಂತಹ ಸುಮಾರು ತೊಂಬತ್ತು ಕೋಟಿ ಜನರಿಗೆ ಉಚಿತ ಪಡಿತರ ಚೀಟಿಯನ್ನು ನೀಡಲಾಗುತ್ತಿದೆ ಮತ್ತು ಆಯಾ ರಾಜ್ಯ ಸರ್ಕಾರಗಳು ಪ್ರತ್ಯೇಕವಾಗಿ ಪಡಿತರ ಚೀಟಿಗಳನ್ನು ನೀಡಲು ಈಗಾಗಲೇ ಮುಂದಾಗಿದ್ದಾವೆ. ಈ ಹಿಂದೆ ಫಲಾನುಭವಿಗಳಿಗೆ ಉಚಿತವಾಗಿ ಅಕ್ಕಿ ನೀಡಲಾಗುತ್ತಿತ್ತು ಮತ್ತು ಆದರೆ ಇದೀಗ ಕೆಲವು ಸುದ್ದಿಗಳ ಪ್ರಕಾರ ಪಡಿತರ ಚೀಟಿದಾರರಿಗೆ ಅಂದರೆ ಉಚಿತ ಅಕ್ಕಿಯ ಬದಲು ಒಂಬತ್ತು ಅಗತ್ಯ ವಸ್ತುಗಳನ್ನು ನೀಡಲು ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮುಂದಾಗಿದ್ದಾವಂತೆ. ಈ ಒಂಬತ್ತು ಅಗತ್ಯವಾದ ದಿನಸಿಗಳು ಯಾವುವೆಂದರೆ ಗೋಧಿ ಕಾಳುಗಳು ಮತ್ತು ಧಾನ್ಯಗಳು, ಸಕ್ಕರೆ, ಸಾಸಿವೆ ಎಣ್ಣೆ, ಉಪ್ಪು, ಹಿಟ್ಟು, ಸೋಯಾಬೀನ್ ಮತ್ತು ಮಸಾಲೆಗಳನ್ನು ಸೇರಿವೆ ಎಂದು ಈಗಾಗಲೇ ವರದಿಗಳ ಪ್ರಕಾರ ತಿಳಿದು ಬಂದಿದೆ. ಅದೇನಾದರೂ ಆಗಲಿ, ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಮುಂದಿನ ದಿನಗಳಲ್ಲಿ ನಮಗೆ ಅಕ್ಕಿ ಕೊಡುತ್ತಾವ ಅಥವಾ ಒಂಬತ್ತು ಅಗತ್ಯ ವಸ್ತುಗಳನ್ನು ನೀಡಲಾಗುತ್ತಿದ್ದಾರಾ ನೋ ಕಾದು ನೋಡಬೇಕಾಗಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.